ನಮಸ್ಕಾರ ಎಲ್ಲರಿಗೂ. ಇವತ್ತು ನೋಡಿರಿ fish fry ಹೆಂಗೆ ಮಾಡೋದು ಅಂತ ತೋರಿಸಿದ್ದೀನಿ. ಇದು ಭಾಳ ಈಸಿಯಾಗಿ ಮಾಡ್ಕೊಂಬಿಡ್ಬೋದು. ಇನ್ನೂ ಯಾರಾದರೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿರಿ. ಈಗ ನೋಡಿರಿ, ಎರಡು ಕೆ ಜಿ ಮೀನನ್ನ ತೊಗೊಂಡೈತಿ. ಅದಕ್ಕೆ ಒಂದು ಸ್ವಲ್ಪ ಅಚ್ಕಾರದ ಪುಡಿ, ಉಪ್ಪು ಹಾಕಿ ಮ್ಯಾಲೆ ತೆಳಗೆ ಮಾಡಿಬಿಡ್ಬೇಕು. ಎಲ್ಲ ಕಡೆ ಎಲ್ಲ ಮೀನಕ್ಕೂ ಉಪ್ಪು ಖಾರ ಚಂದಂಗೆ ಅಂಟ್ಕೊಂಬಿಡ್ತೈತಿ. ಈಗ ಗರಂ ಮಸಾಲ ಪೌಡ್ರ್ ಒಂದು ಎರಡು ಸ್ಪೂನ್ ಹಾಕ್ಕೊಂಡೀವಿ. ಅದನ್ನು ಚಂದಂಗೆ ಮೇಲೆ ತೆಳಗೆ ಮಾಡಿಬಿಟ್ವಿ ಅಂದ್ರೆ ಚಂದಂಗೆ ಎಲ್ಲ ಮಸಾಲೆ ಎಲ್ಲ ಫಿಶ್ಶಿಗೂ ಅಂಟ್ಕೊಂಬಿಡುತ್ತೆ. ಈಗ ಹುಣಸೆ ಹುಳಿ ರಸನ ಹಾಕ್ಕೋಬೇಕು. ಈಗ ಎರಡು ಕೆ ಜಿ ಮೀನಕ್ಕೆ ಒಂದು ಅರ್ಧ ಬಟ್ಲಷ್ಟು ಹುಣಸೆ ಹಣ್ಣಿನ ರಸ ಹಾಕ್ಕೊಂಡಿದ್ವಿ. ಈಗ ಎಲ್ಲ ಚೆನ್ನಾಗಿ ಕಲಸಿ ಈಗ ಇದು ಒಂದು ತಾ ಒಂದು ಗಂಟೆ ಇಲ್ಲಾಂದ್ರೆ ಅರ್ಧ ಗಂಟೆ ನೆನೆಯೋಕೆ ಇಟ್ಬಿಡೋಣ. ಈಗ ಒಂದು ಗಂಟೆ ಆಗಿ ಆಗೈತ್ರಿ. ಆದಮೇಲೆ ಈಗ ಒಂದು ಸ್ವಲ್ಪ ಅಚ್ಕಾರದ ಪುಡಿಗೆ ಬಾಂಬೆ ರವಾನ ಹಾಕ್ಕೊಂಡು, ಆಮೇಲೆ ಒಂದು ಎರಡರಿಂದ ಎರಡು ಅರ್ಧ ಸ್ಪೂನ್ದಷ್ಟು ಕಾರ್ನ್ಫ್ಲವರು, ಆಮೇಲೆ ಉಪ್ಪು, ರುಚಿ ಸ್ವಲ್ಪ ಉಪ್ಪನ್ನು ಫಿಶ್ಶಿಗೂ ಹಾಕ್ಕೊಂಡಿರ್ತೀವಿ. ಈಗ ಸ್ವಲ್ಪ ನೋಡ್ಕೊಂಡು ಹಾಕ್ಕೋಬೇಕು ಉಪ್ಪನ್ನು. ಇದೆಲ್ಲ ಚಂದಂಗೆ ಮಿಕ್ಸ್ ಮಾಡಿಕೊಂಡು ನಿಮ್ಗೆ ಫುಡ್ ಕಲರು ಬೇಕಂದ್ರೆ ಹಾಕ್ಕೊಡ್ರಿ, ಇಲ್ಲಾಂದ್ರೆ ಸ್ಕಿಪ್ ಮಾಡಿರಿ. ಸ್ವಲ್ಪ ಫುಡ್ ಕಲರ್ ಹಾಕ್ಕೊಂಡೀವಿ ನಾವು. ಈಗೆಲ್ಲ ಚಂದಂಗೆ ಮಿಕ್ಸ್ ಮಾಡಿ ಈಗ ಫಿಶ್ ಏನು ಪೂರ್ತಿ ಒಂದು ತಾಸುವರೆಗೂ ನೆನೆಯೋಕೆ ಇಟ್ಟಿದ್ದೀವಿ ರೀ ನಾವು. ಈ ನೆನೆ ನೆನೆದ ಮೇಲೆ ಈ ಫಿಶನ್ನು ಇದ್ರೊಳಗೆ ಡಿಪ್ ಮಾಡಿ ಎಣ್ಣೆಯೊಳಗೆ ಕರೆದ್ಬಿಟ್ವಿ ಅಂದ್ರೆ ಈ ಮಸಾಲೆ ಏನೈತಲ್ರಿ ಬಿಟ್ಕೊಳಂಗಿಲ್ಲ. ಕಾರ್ನ್ಫ್ಲವರು ಈ ಮ್ಯಾರಿನೇಟ್ ಮಾಡ್ತೀವಲ್ಲ ಆವಾಗ ಹಾಕ್ಕೋಬಾರ್ದು. ಈ ಥರ ಮೇಲ್ಗಡೆ ಹಚ್ಚಿ ಹಚ್ಚಿ ಫ್ರೈ ಮಾಡ್ಕೊಂಡ್ವಿ ಅಂತಂದ್ರೆ ಎಣ್ಣೆ ಒಳಗೆ ಕರೆದ್ರೆ ಅದ್ರ ಮೇಲಿರೋ ಮಸಾಲೆ ಬಿಟ್ಕೊಳಂಗಿಲ್ಲ. ಅದಕ್ಕೆ ಈ ಥರ ಮಾಡ್ಕೊಂಡು ನೋಡಿರಿ ಒಂದು ಸರಿ, ಫುಲ್ ಕ್ರಿಸ್ಪಿಯಾಗಿ ಮಸ್ತಾಗಿ ಬರ್ತಾವು. ಮೇಲ್ಗಡೆ ಲೇಯರು ಒಟ್ಟು ಬಿಚ್ಕೊಳಂಗಿಲ್ಲ ಮಸಾಲೆದ್ದು. ಆಮೇಲೆ ತಿನ್ನೋಕ್ಕೂ ಅಷ್ಟೇ ಕ್ರಿಸ್ಪಿಯಾಗಿ ಇರ್ತಾವು ನೋಡಿರಿ. ಈ ಥರ ಈಸಿಯಾಗಿ fish fry ಮಾಡಿಕೊಂಡು ತಿಂದು ನೋಡಿ, ಕ್ರಿಸ್ಪಿಯಾಗಿ ಮಸಾಲೆ ಎಷ್ಟು ಚೆನ್ನಾಗಿ ಅಂಟ್ಕೊಂಡೈತೆ ನೋಡಿರಿ. ನಮಸ್ಕಾರ.